Welcome our channel, please subscribe and support.
Ambedkar Jayanti ಭಾಷಣ. ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಅತಿಥಿಗಳೇ, ಶಿಕ್ಷಕರೇ, ಸಹಪಾಠಿಗಳೇ ಮತ್ತು ಇಲ್ಲಿ ಸೇರಿರುವ ಪ್ರತಿಯೊಬ್ಬರಿಗೂ ನನ್ನ ವಂದನೆಗಳು. ಇಂದು ನಾವು ಇಲ್ಲಿ ಸೇರಿರುವುದು ಭಾರತ ದೇಶದ ಮಹಾನ್ ತತ್ವಜ್ಞ, ಸಮಾಜ ಸುಧಾರಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲು. ಪ್ರತಿ ಏಪ್ರಿಲ್ 14ನೇ ತಾರೀಕು ನಾವು ಅಂಬೇಡ್ಕರ್ ಜಯಂತಿ ಆಚರಿಸುತ್ತೇವೆ. ಇದು ಕೇವಲ ಒಂದು ದಿನವಲ್ಲ, ಇದು ಸಮಾನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಬಾಂಧವ್ಯಕ್ಕಾಗಿ ಅಖಂಡವಾಗಿ ಹೋರಾಡಿದ ಮಹಾನ್ ವ್ಯಕ್ತಿತ್ವವನ್ನು ಸ್ಮರಿಸುವ ದಿನವಾಗಿದೆ. ಅಂಬೇಡ್ಕರ್ ಅವರು 1891ರ ಏಪ್ರಿಲ್ 14ರಂದು ಮಹಾರಾಷ್ಟ್ರದ ಮಾಹು ಪ್ರದೇಶದಲ್ಲಿ ಜನಿಸಿದರು. ಅವರು ಬಾಲ್ಯದಲ್ಲಿಯೇ ಜಾತಿ ಅಸಮಾನತೆಯ ಕಠಿಣ ಅನುಭವಗಳನ್ನು ಎದುರಿಸಿದರು. ಆದರೆ ಈ ಅಡ್ಡಿಗಳನ್ನು ಅವರು ತಮ್ಮ ವಿದ್ಯಾಭ್ಯಾಸದ ಮೂಲಕ ಶ್ರದ್ಧೆ ಮತ್ತು ಶ್ರಮದಿಂದ ಜಯಿಸಿದರು. ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ ಸ್ಕೂಲ್ ಆಫ್ ಇಕನಾಮಿಕ್ಸ್ನಲ್ಲಿ ಅವರು ಶಿಕ್ಷಣ ಪಡೆದು ವಿಶ್ವದ ಮಟ್ಟದಲ್ಲಿ ಪ್ರಖ್ಯಾತರಾದರು. ಅಂಬೇಡ್ಕರ್ ಅವರು ಶೋಷಿತ, ಪೀಡಿತ ಹಾಗೂ ಹೀನಾಯಿಸಲಾದ ವರ್ಗಗಳ ಧ್ವನಿಯಾಗಿದ್ದರು. ಅವರು ಹೇಳಿದ ಮಾತು ಜ್ಞಾನವೇ ಶಕ್ತಿ. ಈ ನುಡಿಯನ್ನು ತಮ್ಮ ಜೀವನದ ಆದರ್ಶವನ್ನಾಗಿ ಮಾಡಿಕೊಂಡು ಶಿಕ್ಷಣದ ಮೂಲಕ ಸಮಾಜದ ಕುಂದುಕೊರತೆಗಳನ್ನು ತಿದ್ದಬೇಕೆಂದು ನಂಬಿದರು. ಅಸ್ಪೃಶ್ಯತೆಯನ್ನು ನಿವಾರಿಸಲು ಅವರು ಕಠಿಣ ಹೋರಾಟ ನಡೆಸಿದರು. ಚಾವದಾರ್ ಟ್ಯಾಂಕ್ ಸತ್ಯಾಗ್ರಹ, ಕಾಲಿನ್ ಗೇಟು ಪ್ರವೇಶ ಹೋರಾಟ ಮುಂತಾದ ಹಲವು ಚಳವಳಿಗಳ ಮುಖಾಂತರ ಅವರು ಸಮಾನ ಹಕ್ಕುಗಳಿಗಾಗಿ ಹೋರಾಡಿದರು. ಅವರು ನಮ್ಮ ದೇಶದ ಸಂವಿಧಾನವನ್ನು ರಚಿಸುವ ಮಹಾ ಹೊಣೆಗಾರಿಕೆಯನ್ನು ಧರಿಸಿದರು. ಅವರು ಸಮಾಜದ ಪ್ರತಿಯೊಬ್ಬ ವರ್ಗಕ್ಕೂ ನ್ಯಾಯ ಸಿಗುವಂತೆ, ಧರ್ಮ, ಜಾತಿ, ಲಿಂಗ, ಭಾಷೆಯ ಆಧಾರದ ಮೇಲೆ ಭೇದ ಭಾವವಿಲ್ಲದೆ ಬದುಕುವ ಹಕ್ಕು ಸಿಗುವಂತೆ ಸಂವಿಧಾನವನ್ನು ರಚಿಸಿದರು. ಇವರು ನೀಡಿದ ಪ್ರಜಾಪ್ರಭುತ್ವದ ಮೌಲ್ಯಗಳು ನಮ್ಮ ದೇಶದ ಬಲವಾದ ಆಧಾರಶಿಲೆಗಳಾಗಿ ನಿಂತಿವೆ. ಅಂಬೇಡ್ಕರ್ ಅವರು ಹೋರಾಡಿದ ವಿಷಯಗಳು ಇಂದು ಇನ್ನೂ ಪ್ರಾಸಕ್ತವಿವೆ. ಅವರ ಕೊಡುಗೆಗಳು ಎಷ್ಟು ಮಹತ್ವಪೂರ್ಣವೋ ಅಷ್ಟೇ ಅವರ ಸಂದೇಶಗಳನ್ನು ಪಾಲಿಸುವುದು ಕೂಡ ಅವಶ್ಯಕವಾಗಿದೆ. ಅವರು ಶಿಕ್ಷಣ ಪಡೆಯಿರಿ, ಸಂಘಟಿತವಾಗಿರಿ, ಹೋರಾಡಿರಿ ಎಂಬ ಮಹತ್ವಪೂರ್ಣ ಉಪದೇಶವನ್ನು ನುಡಿಸಿದರು. ಇವತ್ತಿನ ಯುವ ಪೀಳಿಗೆ ಈ ಸಂದೇಶವನ್ನು ಹೃದಯಂಗಮ ಮಾಡಿಕೊಂಡು ಮುಂದೆ ಸಾಗಬೇಕು. ಇಂತಹ ಮಹಾನ್ ನಾಯಕರನ್ನು ಸ್ಮರಿಸುವುದು ಕೇವಲ ಆಚರಣೆಯಾಗಿ ಇರಬಾರದು. ನಾವು ಅವರ ಆದರ್ಶಗಳನ್ನು ಪಾಲಿಸಿ ನಾವೇ ಸಮಾಜದ ಸುಧಾರಕರಾಗಬೇಕಾಗಿದೆ. ಇಂದು ಅಂಬೇಡ್ಕರ್ ಜಯಂತಿ ಆಚರಿಸುತ್ತಾ ನಾವು ನ್ಯಾಯದಾಯಕ, ಸಮಾನತೆಪೂರ್ಣ ಸಮಾಜವನ್ನು ನಿರ್ಮಿಸಲು ಪ್ರತಿಜ್ಞೆ ಮಾಡೋಣ. ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.